ನಮಸ್ಕಾರ, ನಾವೀಗ ಉಜಿರೆಯ ಪ್ರತಿಷ್ಠಿತ ಫ್ಯಾನ್ಸಿ ಪಾರ್ಕ್ ನಲ್ಲಿದ್ದೇವೆ. ಫ್ಯಾನ್ಸಿ ಪಾರ್ಕ್ ಅಂದ್ರೆ ಎಲ್ರಿಗೂ ಗೊತ್ತೇ ಇದೆ ಉಜಿರೆಯಲ್ಲಿ. ಯಾಕೆ ಅಂತ ಹೇಳಿದ್ರೆ ಫ್ಯಾನ್ಸಿಯ ಐಟಮ್ಸ್ಗಳು ಏನ್ ಬೇಕು ಅದು ಫ್ಯಾನ್ಸಿ ಪಾರ್ಕ್ ಅಲ್ಲಿ ಸಿಗುತ್ತೆ. ಇಲ್ಲೊಂದು lucky draw ಇದೆ ಇವತ್ತು. ಲಕ್ಕಿ ಡ್ರಾದಲ್ಲಿ ಯಾರು ವಿನ್ ಆಗ್ತಾರೆ ಅವರಿಗೆ ಬಂಪರ್ ಬಹುಮಾನ ಸಿಗ್ಲಿಕ್ಕಿದೆ. ತೌಸಂಡ್ ರುಪೀಸ್ ನೀವೇನಾದ್ರೂ ಈ shop ನಲ್ಲಿ ಅಲ್ಲ ಫ್ಯಾನ್ಸಿ ಪಾರ್ಕ್ ನಲ್ಲಿ ಬಂದು ಪರ್ಚೇಸ್ ಮಾಡಿದ್ರೆ ಅದಕ್ಕೆ ನಿಮ್ಗೊಂದು ಲಕ್ಕಿ ಕೂಪನ್ ಸಿಗುತ್ತೆ ಅಲ್ವಾ? ಲಕ್ಕಿ ಕೂಪನ್ ಅಲ್ಲಿ ಏನಿದೆ ಅಂತ ಹೇಳಿದ್ರೆ ನಿಮ್ಗೊಂದು fridge ಸಿಗುತ್ತೆ. ಯಾರಾದ್ರೂ ಈ ಲಕ್ಕಿ ಡ್ರಾದಲ್ಲಿ ವಿನ್ ಆದವರಿಗೆ ಪ್ರಥಮ ಬಹುಮಾನ fridge ಇದೆ, ಈ ದ್ವಿತೀಯ ಬಹುಮಾನ ಒಂದು sofaa ಸೆಟ್ ಇದೆ. ಸೂಪರ್ ಆಗಿ ಮನೇಲಿ ಕೂತ್ಕೊಂಡು sofaa ದಲ್ಲಿ ಕೂತ್ಕೊಂಡು ಟಿವಿನೂ ನೋಡ್ಬೋದು. ಅದರ ಜೊತೆಗೆ ನಿಮ್ಗೆ ಏನು ಬಾಯಾರಿಕೆ ಆದ್ರೆ ಪ್ರಥಮ ಬಹುಮಾನ ಗೆದ್ರೆ ಖಂಡಿತವಾಗ್ಲೂ ಅದೊಂದು fridge ಸಿಗುತ್ತೆ. ಅದರ ಜೊತೆಗೆ ಮೂರನೇ ಆಕರ್ಷಕ ಬಹುಮಾನ ಮಿಕ್ಸರ್ ಮಿಕ್ಸರ್ ಇದೆ. ಅದರ ಜೊತೆಗೆ ಐದು ಆಕರ್ಷಕ ಬಹುಮಾನ ಸಿಗ್ತಾ ಇದೆ. ಸೊ ನಾವಿವತ್ತು ಈ ಲಕ್ಕಿ ಕೂಪನ್ ನ ಡ್ರಾ ಮಾಡ್ತಾ ಇದ್ದೇವೆ. ಈ ಲಕ್ಕಿ ಡ್ರಾದಲ್ಲಿ ಯಾರು ವಿನ್ ಆಗ್ತಾರೆ ಅವರಿಗೆ ಮೊದಲನೇದಾಗಿ fridge ಸಿಗುತ್ತೆ, ಎರಡನೇ winner ಗೆ sofaa ಸಿಗುತ್ತೆ, ಮೂರನೇ winner ಗೆ ಮಿಕ್ಸರ್ ಸಿಗುತ್ತೆ, ಮತ್ತೆ ಐದು ಜನ ಆಕರ್ಷಕ ಬಹುಮಾನಗಳು ಸಿಗುತ್ತೆ ಅನ್ನುವಂಥದ್ದನ್ನ ಇಲ್ಲಿನ ಮಾಲೀಕರು ಹೇಳ್ತಾ ಇದ್ದಾರೆ. ಸೊ ನಾವೀಗ ಇದ್ರ ಡ್ರಾ ಅನ್ನ ಮಾಡ್ತಾ ಇದೀವಿ. ಈ ಡ್ರಾ ಅನ್ನ ಮಾಡ್ಲಿಕ್ಕೆ ನಾವು ಈ ಒಂದು ಫ್ಯಾನ್ಸಿ ಪಾರ್ಕ್ ನ ಗ್ರಾಹಕರನ್ನ ಈ ಒಂದು ಲಕ್ಕಿ ಡ್ರಾದ ಹತ್ರ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಶಾಪಿಗೆ? ರೀಸೆಂಟ್ ಆಗಿ ರಿನೋವೇಟ್ ಕೂಡ ಆಗಿದೆ. ಬರ್ತಾ ಇದ್ದೀರಾ ಇಲ್ಲಿಗೆ? ಪರ್ಚೇಸ್ ಎಲ್ಲ ಮಾಡ್ತಾ ಇದ್ದೀರಾ?
ആ, കന്നഡ കന്നഡ ഇല്ല.
ಕಲ ಕನ್ನಡ ರೀತಿಲೇ. ಓಕೆ, ಈ ಫ್ಯಾನ್ಸಿ ಪಾರ್ಕ್ എന്താണ് ഇഷ്ടപ്പെട്ടെ? കുറച്ച് കുറച്ച് മലയാളമൊക്കെ നമുക്കറിയാം ഇവിടെ.
ഇല്ല ഇല്ല, ഇവിടെ എല്ലാം ഇഷ്ടപ്പെട്ടു.
എല്ലാം ഇഷ്ടപ്പെട്ടു. എന്തൊക്കെ മേടിക്കും ഇവിടെ സാധനങ്ങളൊക്കെ?
ഞങ്ങൾ വള, മാല, ഫാൻസി ഐറ്റംസൊക്കെ വാങ്ങിക്കും.
ആ ഹാ വാങ്ങും. ಓಕೆ. ಸೊ ಮೊದಲ ಬಹುಮಾನ ನೆಬಿಯಾ ಅಲ್ಲ? ನೆಬಿಯಾ ನೆಬಿಯಾ ಅವರಿಗೆ ಪ್ರಥಮ ಬಹುಮಾನ ಸಿಗ್ತಾ ಇದೆ, ಕರೆಕ್ಟ್ ಅಲ್ವಾ? ಓಕೆ, ಇದರ number zero three nine, fancy park ನ ಟೋಕನ್ ನಂಬರ್. ಈ ಲಕ್ಕಿ ಡ್ರಾದ ಲಕ್ಕಿ ಕೂಪನ್ ನಂಬರ್ ಏನಿದೆ ಜೀರೋ ತ್ರೀ ನೈನ್ ಅಲ್ವಾ? ನೀವೇ ಓದಿ ಹೇಳಿ ಜೋರಾಗಿ.
Mobile number nine seven four one zero three nine three five two. Nabiya.
Nabiya
Zero three nine. Zero three nine coupon coupon number zero three.
Zero three nine. ಇವರಿಗೆ ಪ್ರಥಮ ಪ್ರಥಮ ಬಹುಮಾನ fridge ಸಿಗ್ತಾ ಇದೆ.
ಪ್ರಥಮ ಬಹುಮಾನ.
ಒಂದ್ಸಲ ಜೋರ ಚಪ್ಪಾಳೆ ಕೊಡಿ ನೋಡಲು. ಅವ್ರು ಭಾರಿ ಖುಷಿ ಆಗ್ಬೋದು, ಸಿಸ್ಲಿ ಮೇಡಮ್ ಅವ್ರು ತೆಗ್ದಿರೋ ನಂಬರು ಅವ್ರಿಗೆ ಸಿಗ್ತಾ ಇದೆ ಅಂತ. ಸೊ ಸೆಕೆಂಡ್, ಈ ಫ್ಯಾನ್ಸಿ ಪಾರ್ಕ್ ಮಾತ್ರ ಎಷ್ಟು ಒಂದು ಪ್ರಾಮಾಣಿಕವಾಗಿ ಅದರ ಜೊತೆಗೆ ಪಾರದರ್ಶಕವಾಗಿ ಒಂದು lucky draw ಮಾಡ್ತಾ ಇದೆ ಫ್ಯಾನ್ಸಿ ಪಾರ್ಕ್. ಖಂಡಿತವಾಗ್ಲೂ ನೀವೆಲ್ಲರೂ ಬಂದು ಈ shop ನಲ್ಲಿ ಶಾಪಿಂಗ್ ಮಾಡಬೇಕು.
Arpita.
So second prize ಬಂದ್ಬಿಟ್ಟು ಫ್ಯಾನ್ಸಿ ಪಾರ್ಕ್ ನ ಸೆಕೆಂಡ್ lucky winner ಅರ್ಪಿತಾ ಅವರ ಈ coupon number one eight five, number double nine eight double zero eight three five seven zero. So Arpita second winner ಆಗಿದ್ದಾರೆ, ಅವರಿಗೆ sofaa ಸಿಗ್ತಾ ಇದೆ.
ಬಿಲ್ಚಿರೆ ಬಿಲ್ಚಿರೆ Sofa sofa sir.
sofaa ಅಲ್ವಾ? Okay, number ಮತ್ತೊಂದ್ಸಲ ನೀವು ಓದಿ ಹೇಳಿ.
Second Double nine eight double zero eight three five seven zero. Coupon number one eight five.
One eight five ತೋರಿಸಿ.
Arpita.
Okay
Arpita.
Okay.
ಬನ್ನಿ ಬನ್ನಿ, ಸಂಸಾರಿಕಂడి ಬರ್ನ എടുക്കുന്നേ ഒന്ന്.
ಸೊ ನಾವೀಗ ಮೂರನೇ ಬಹುಮಾನಕ್ಕೆ ಲಕ್ಕಿ ಕೂಪನ್ ಅಂತ ತೆಗಿತಾ ಇದ್ದೀವಿ. So third winner is Tauseer.
Eight zero five zero
Okay, phone number eight zero five zero three nine zero seven five three zero three zero. Lucky coupon number zero three zero ಅವರಿಗೆ ಬಂದಿದೆ. ಸೊ ಇದು ಫ್ಯಾನ್ಸಿ ಪಾರ್ಕ್ ನಲ್ಲಿ ನಡೀತಾ ಇರುವಂತಹ ಲಕ್ಕಿ ಡ್ರಾದ ಫಸ್ಟ್, ಸೆಕೆಂಡ್, ಥರ್ಡ್ ಮೂರು ಜನ winner ಅನ್ನ ನಾವು ಈಗಾಗಲೇ ಅನೌನ್ಸ್ ಮಾಡಿದೀವಿ. ಅವರ ಹೆಸರು ಕೂಡ ಅನೌನ್ಸ್ ಆಗಿದೆ. ನೆಕ್ಸ್ಟ್ ಆಕರ್ಷಕ ಬಹುಮಾನ, ಐದು ಜನರಿಗೆ ಆಕರ್ಷಕ ಬಹುಮಾನ, ಐದು ಟಿಕೆಟ್ ಅನ್ನು ನಾವು ಈಗ ತೆಗಿತೀವಿ.
ಆಸಿಫ ಹೊರಟೆಯಿಂದ ಹೋಗು. ನೀ ಎಡು. ಒಂದೆರಡು ಬಾ, ಒಂದೆರಡು ಬಾ.
ನೌಶಿದ. ಓಕೆ, ಫ್ಯಾನ್ಸಿ ಪಾರ್ಕ್ ನ ಐದು ಆಕರ್ಷಕ ಬಹುಮಾನದಲ್ಲಿ ಮೊದಲನೇ ಬಹುಮಾನ ನೌಶಿದ ಅವರಿಗೆ ಸಿಗ್ತಾ ಇದೆ. Nine six eight six five double eight seven nine seven ಅವರ number zero nine zero nine one coupon number.
coupon number.
Asif ನೀ ಬಾ. ಲಾಸ್ಟ್.
So ಆಕರ್ಷಕ ಬಹುಮಾನದ ಎರಡನೇ ಚೀಟಿ. ಎಸ್, ಫ್ಯಾನ್ಸಿ ಪಾರ್ಕ್ ನ ಬೃಂದ, ಕರೆಕ್ಟ್ ಅಲ್ವಾ?
Brinda.
Brinda. Yes, Brinda seven six one nine five four six nine three two two five three one two five three coupon number two five three.
Coupon number.
Okay, so ಆಕರ್ಷಕ ಬಹುಮಾನದ ಮೂರನೇ ಬಹುಮಾನ ಕೌಸರ್ ಪಾಲಾಗ್ತಾ ಇದೆ. ಅವರ phone number seven six one nine three four six nine seven five, token number ಅಥವಾ ಈ ಒಂದು coupon number zero seven zero.
So ಆಕರ್ಷಕ ಬಹುಮಾನದ ನಾಲ್ಕನೇ ಚೀಟಿ ಇದು ನೆಹಾನಿ.
ಇದು ನಂಬರ್ ನಂಬರ್
ಓಕೆ, ಹೆಸರು ನೆಹಾನಿ. ಫೋರ್ತ್ ಆಕರ್ಷಕ ಬಹುಮಾನ ಸಿಗ್ತಾ ಇದೆ. ಅವರ phone number nine zero four eight one seven three eight six three.
six three.
ಅವರ coupon number three five nine. Okay, Latif. Okay, fancy ಪಾರ್ಕ್ನ ಆಕರ್ಷಕ ಬಹುಮಾನದ ಐದನೇ ಚೀಟಿ ಇದು ಲತೀಫ್ ಅವರ ಪಾಲಾಗಿದೆ. ಸೊ ಅವರ phone number eight two double seven zero three five four. ಅವರ coupon number two eight five. So ಇದು ಫ್ಯಾನ್ಸಿ ಪಾರ್ಕ್ನ ಆಕರ್ಷಕ ಬಹುಮಾನಗಳ ಐದು ಚೀಟಿಯಾಗಿದೆ. ಅದರ ಜೊತೆಗೆ ಮೊದಲನೇದೇ ಆಗಿ ಮೂರ ಮೂರು ಚೀಟಿಯನ್ನು ನಾವು ಎತ್ತಿದ್ದೇವೆ. ಮೂರು ಚೀಟಿಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ. ಮೊದಲನೇ ಬಹುಮಾನದವರಿಗೆ fridge ಸಿಗ್ತಾ ಇದೆ. ಎರಡನೇ ಬಹುಮಾನ ಅಥವಾ ಎರಡನೇ ದ್ವಿತೀಯವಾಗಿ ಯಾರು ವಿನ್ ಆಗಿದ್ದಾರೆ ಅವರಿಗೆ sofaa ಸಿಗ್ತಾ ಇದೆ. ಮೂರನೇ winner ಗೆ mix miksi ಸಿಗ್ತಾ ಇದೆ. ಸೊ ಐದು ಆಕರ್ಷಕ ಬಹುಮಾನಗಳು ಕೂಡ ಇದೆ. ನಾವಿಲ್ಲಿ ಒಂದು ವಿಚಾರವನ್ನ ಗಮನಿಸಬೇಕು, ಎಷ್ಟು ಪಾರದರ್ಶಕವಾಗಿ ಎಷ್ಟು ಪ್ರಾಮಾಣಿಕವಾಗಿ ಇಲ್ಲೊಂದು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಿಮ್ ಯಾವುದೇ ಕೂಪನ್ ತೆಗ್ ತೆಗೆದುಕೊಂಡ್ರು ಅದನ್ನ ಅದ್ರಲ್ಲಿ ಹೆಸರು ಬರ್ದು ನಂಬರ್ ಬರ್ದು ಅದನ್ನ ಈ ತರ ಫೋಲ್ಡ್ ಮಾಡಿ ಇದ್ರೊಳಗೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತು ಅದನ್ನ lucky draw ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಈಗ ವಿನ್ನರ್ಸ್ ಹೇಗ್ ಬರ್ಬೇಕು ಇಲ್ಲಿಗೆ? ಎಸ್, ಏನು ಅಂತ ಹೇಳಿದ್ರೆ, ನೀವು ನಿಮ್ಮ ಈ ನಂಬರ್ ಅಲ್ಲಿ ಕಾಣಿಸ್ ಏನ್ ನಂಬರ್ ಕಾಣಿಸ್ತಾ ಇದೆ ಆ ಕೂಪನ್ ಅನ್ನ, ಅದೇ ನಂಬರ್ನ ಕೂಪನ್ ಅನ್ನ ತಗೊಂಡ್ ಬರ್ಬೇಕು. ಅದರ ಚೀಟಿಗಳು ಇರುತ್ತಲ್ಲ, ಆ ಚೀಟಿಯನ್ನು ತೆಗೆದುಕೊಂಡು ಬರ್ಬೇಕು. ಸೊ ನಿಮ್ಮ ಪ್ರೈಸ್ ಅನ್ನ ತೆಗೆದುಕೊಂಡು ಹೋಗ್ಬೋದು. ಹೊರಗಡೆ ಆ ಪ್ರೈಸ್ ಅನ್ನೆಲ್ಲ ಇಟ್ಟಿದ್ದಾರೆ, ಆ ಬಹುಮಾನಗಳನ್ನ ಇಟ್ಟಿದ್ದಾರೆ. fridge ಇದೆ, sofaa ಇದೆ, ಅದ್ರ ಜೊತೆಗೆ miksi ಕೂಡ ಇಟ್ಟಿದ್ದಾರೆ, ಮತ್ತೆ ಅದ್ರ ಜೊತೆಗೆ ಐದು ಆಕರ್ಷಕ ಬಹುಮಾನ ಕೂಡ ಇದೆ.
ಯಾರಿಗೆಲ್ಲ ಈ ಬಹುಮಾನ ಬಂದಿದೋ ಅವರೆಲ್ಲ ಬಂದು ಕೂಪನ್ ಅನ್ನು ತೋರಿಸಿ ನಿಮ್ಮ ಐಟಮ್ ಅನ್ನು ತೆಗೆದು.
ಎಲ್ಲ ವಿನ್ನರ್ಸ್ಗಳಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ. ಮತ್ತೆ ಯಾರೆಲ್ಲ ವಿನ್ ಆಗಿದ್ದೀರಾ ಅವರ ಕೂಪನ್ ಚೀಟಿ ತಂದು ಇಲ್ಲಿ ತೋರಿಸಬೇಕು. ಯಾರೆಲ್ಲ ವಿನ್ ಆಗಿದ್ದೀರಾ, first prize, first fridge win ಆದವರು ಹಾಗೂ sofaa ಸೆಟ್, miksi ಯಾರು ವಿನ್ ಆಗಿದ್ರೆ ಕೂಪನ್ ಸೀಲ್, ಕೂಪನ್ ನಂಬರ್ ಕೂಡ ಸಮೇತ ತರಬೇಕು, ಚೀಟಿ ತರಬೇಕು, ತೋರಿಸ್ಬೇಕಂತ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.